Friends, good evening, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸಖತ್ತಾಗಿದ್ದೀರಲ್ಲ? ನಾನು ಕೂಡ ಸಖತ್ತಾಗಿದ್ದೀನಿ. ಆ್ಯಂಡ್ ಬ್ಯಾಕ್ಗ್ರೌಂಡ್ ನೋಡಿದ್ರೆ ಗೊತ್ತಾಗ್ತಿರುತ್ತೆ, ನಾನು ನನ್ನ ರೂಮಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಅಮ್ಮನ ಮನೆಗೆ ಬಂದೆ. ಟೈಮ್ ಬಂದು ಇವಾಗ ಏಳುವರೆ. ನನ್ನ ಟ್ರೈಪೋಡ್ ಎಲ್ಲ ಟ್ರೈಪೋಡ್ ಗಂಗೂರಲ್ಲಿ ತೊಗೊಂಡೋಗಿ ನಾನು ಬೀರಲ್ಲಿ ಇಟ್ಬಿಟ್ಟಿದ್ದೀನಿ. ಅಲ್ಲಿ ವೀಡಿಯೋ ಮಾಡೋಣ ಅಂದರೆ ನನಗೆ ಟ್ರೈಪೋಡ್ ಹಾಕ್ಕೊಂಡು ವೀಡಿಯೋ ಮಾಡೋಕ್ಕಾಗೋದೇ ಇಲ್ಲ. ಏನೋ ವೀಡಿಯೋ ಮಾಡ್ತೀನಿ ದಬ್ಬಾಕ್ತೀನಿ ಅಂತೇಳಿ ಟ್ರೈಪೋಡ್ ತೊಗೊಂಡೋಗಿ ಇಟ್ಕೊಂಡೆ. ಆ್ಯಂಡ್ ಫಸ್ಟ್ ಡೇನೇ ವೀಡಿಯೋ ಮಾಡೋಕ್ಕೋಗಿ ಟ್ರೈಪೋಡು ಮುರಿದೋಯ್ತು. ತರಲೇ ಎಲ್ಲ ತಂದಿಟ್ಟಾಗಿರೋದು. ಇನ್ನು ಅಮ್ಮನ ಮನೆಗೆ ತಂದಿಟ್ಬಿಡ್ತೀನಿ ಟ್ರೈಪೋಡು. ಸೊ ಅದಕ್ಕೆ ಕೈಲಿ ಇಟ್ಕೊಂಡು ಮಾಡ್ತಾ ಇದ್ದೀನಿ. ಟೈಮ್ ಆಗೋಗಿದೆ. ಬಂದು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಅಪ್ ಆಗಿ ಅಮ್ಮ ಒಂದು ಲೋಟ ಬಿಸಿ ಕಾಫಿ ಕೊಟ್ಟರು, ಕುಡಿದು ಐಸ್ ಕ್ರೀಮ್ ತಂದಿದೆ. ಕೃತು ನಂಗೆ ತಿನ್ನಕ್ಕೆ ಬಿಡಲೇ ಇಲ್ಲ, ಅವಳೇ ತಿನ್ಕೊಂಡ್ಬಿಟ್ಲು. So Kruthu A B C D ಬರ್ಕೋತಾ ಇದ್ದಾಳೆ. ಇವತ್ತು ಇಷ್ಟು ನನ್ನ ಈವ್ನಿಂಗ್ ದಿನಚರಿ ಆಯಿತು ಮೀಟಿಂಗ್ ಮುಗಿದ ನಂತರ. ಸೊ ಮೀಟಿಂಗ್ ಇತ್ತು ಇವತ್ತು. ಮೀಟಿಂಗ್ ಮುಗಿಸ್ಕೊಂಡು ಐದು ಗಂಟೆ ಮುಗೀತು. ಐದೂವರೆಗೆ ಮೈಸೂರು ಬಸ್ ಬಂತು. ಸೊ ನಾನು ಆರು ಮುಕ್ಕಾಲಿಗೆ ಸಾಲಿಗ್ರಾಮ ಬಸ್ ಸ್ಟಾಪಿಗೆ ಬಂದೆ. ಅಲ್ಲಿಂದ ಅಪ್ಪಾಜಿ ಬಂದರು, ಅಪ್ಪಾಜಿ ಜೊತೆ ಬಂದೆ. ಸೊ ಅದು ಡೈಲಿ ವ್ಲಾಗು ಅಲ್ಲಿ ಡೈಲಿ ವ್ಲಾಗಲ್ಲಿ ಬರುತ್ತೆ. ಸೊ ಇವತ್ತಿನ ಈ ವ್ಲಾಗು ಒಂದು ಟಾಪಿಕ್ ಬಗ್ಗೆ. ಆ್ಯಂಡ್ ತುಂಬ ಕಮೆಂಟ್ಸ್ಗಳು ಬರ್ತಾ ಇರೋದು ಮ್ಯಾನಿಫೆಸ್ಟೇಷನ್ ಹೇಗೆ ಮಾಡಿದ್ರಿ ಹೇಗೆ ಮಾಡಿದ್ರಿ ಅಂತ ಹೇಳಿ. ಆ್ಯಂಡ್ ನನ್ನ job details ಎರಡನ್ನೂ ಕೂಡ ಈ ವ್ಲಾಗಲ್ಲಿ ಹೇಳ್ತೀನಿ. ಆ್ಯಂಡ್ ನೀವೇನು ಮಾಡಬೇಕು ಅಂತ ಹೇಳಿದ್ರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಕಮೆಂಟ್ ಮಾಡ್ಕೋಬೇಕು, ಕಮೆಂಟ್ ಮಾಡಬೇಕು. ಆ್ಯಂಡ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಆ್ಯಂಡ್ ತುಂಬ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೀರಾ ಯಾಕೆ ವ್ಲಾಗ್ ಇಲ್ವಾ ಇಲ್ವಾ ಅಂತೇಳಿ. ಆ್ಯಂಡ್ ತುಂಬ ಜನಕ್ಕೆ ರಿಪ್ಲೈ ಕೊಟ್ಟೆ. ಸೊ ಕೇಳ್ತಿದ್ರಲ್ವಾ, ಅದು ಡೀಟೇಲ್ಸ್ ಹೇಳೋಣ ಅಂತ ಹೇಳಿ, ಹೇಗೆ ಅಪ್ಲಿಕೇಶನ್ ಹಾಕೋದು, ಹೇಗೆ ಜಾಬ್ ಸಿಗುತ್ತೆ ಅಂತ ಕೇಳ್ತಿದ್ರಿ. ಜಾಬ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿಬಿಡ್ತೀನಿ. ಅಪ್ಲಿಕೇಶನ್ನು ಗೌರ್ಮೆಂಟ್ ಕಡೆಯಿಂದನೇ ಬಿಡ್ತಾರೆ ನಿಮಗೆ. ಫಾರ್ ಎಕ್ಸಾಂಪಲ್, ನಿಮ್ಮೂರಲ್ಲಿ ಯಾರಿಗಾದ್ರೂ ಟೀಚರ್ಗೆ ಅಥವಾ ಆಯಾಗೆ ರಿಟೈರ್ಮೆಂಟ್ ಆಯಿತು, ಅಥವಾ ಮಧ್ಯದಲ್ಲಿ ಏನೋ ಅವರು ಡೆತ್ ಆದರು, ಆ ಥರದ್ದು ಏನಾರು ಆದಾಗ, ಅಥವಾ ಅವರು ಬೇರೆ ಕಡೆ ಟ್ರಾನ್ಸ್ಫರ್ ಆದರು ಅಂತಿದ್ದಾಗ ಆ ಜಾಗ ಖಾಲಿ ಉಳ್ಕೊಳ್ಳುತ್ತಲ್ಲ, ಟೀಚರ್ ಆಗಲಿ ಅಥವಾ ಆಯಾ ಆಗಲಿ ಅವರಿಗೆ ಕಾಲ್ ಮಾಡ್ತಾರೆ. ನೀವು ಸೈಬರಲ್ಲಿ ಅವಾಗವಾಗ ವಿಚಾರಿಸ್ಕೋತಾ ಇರಬೇಕು. ಸೊ ಕಾಲ್ ಮಾಡಿದಾಗ ನೀವು ವಾಸಸ್ಥಳ ಒಂದು ಬೇಕು, ಮೇಯ್ನ್ ಇಂಪಾರ್ಟೆಂಟು ವಾಸಸ್ಥಳ. ಹಾಗೆ ನಿಮ್ಮ ಹೇಳ್ತಾ ಇದೆ ನಿಮ್ಮ S L C marks card, P U marks card, ನಿಮ್ಮದು ವಾಸಸ್ಥಳ, ಆ್ಯಂಡ್ ವಿಡೋ ಆಗಿದ್ದರೆ ನಿಮ್ಮ ಹಸ್ಬೆಂಡ್ ಡೆತ್ ಸರ್ಟಿಫಿಕೇಟು, ಹಾಗೆ ರೇಷನ್ ಕಾರ್ಡು ಹಾಕಿಸ್ಕೋತಾರೆ ಅನಿಸುತ್ತೆ. ಮೇಯ್ನ್ ಬೇಕಾಗಿರೋದೆ ವಾಸಸ್ಥಳ, ನಿಮ್ಮದು ವಿಡೋ ಆಗಿದ್ದರೆ ನಿಮ್ಮ ಹಸ್ಬೆಂಡ್ ಡೆತ್ ಸರ್ಟಿಫಿಕೇಟು, ಹಾಗೆ ಮಾರ್ಕ್ಸ್ ಕಾರ್ಡ್ಸು, ರೇಷನ್ ಕಾರ್ಡು, ಈ ಥರ ಡಾಕ್ಯುಮೆಂಟ್ಸ್ನ ತೊಗೊತಾರೆ. ಸೊ ನಾವು ಸೈಬರಲ್ಲಿ ಅಥವಾ ಗ್ರಾಮ ಒನ್ನಲ್ಲಿ ಹೋಗಿ ಅಪ್ಲಿಕೇಶನ್ನ ಹಾಕಬೇಕಾಗತ್ತೆ. ಗೌರ್ಮೆಂಟ್ ಕೆಲಸ ಆಗಿರೋದ್ರಿಂದ ಸ್ವಲ್ಪ ಪ್ರೋಸೆಸ್ ಲೇಟೇ ಆಗುತ್ತೆ. ಹಾಕಿದ ಒಂದು ತಿಂಗಳು ಎರಡು ತಿಂಗಳಿಗೆಲ್ಲ ಬರಲ್ಲ, ಒಂದು ಆರು ಏಳು ತಿಂಗಳು ಎಂಟು ತಿಂಗಳೇ ಆಗೋಗ್ಬಿಡುತ್ತೆ ನಿಮಗೆ ಸೆಲೆಕ್ಷನ್ ಆಗೋದಕ್ಕೆ. ನಂದು ಸೆಲೆಕ್ಷನ್ ಆಗೇನೆ ಬೋರ್ಡಲ್ಲಿ ನನ್ನ ಹೆಸರು ಬಂದು, ಅಂದರೆ ಸೆಲೆಕ್ಷನ್ ಅಂದರೆ ನಾನು ಸೆಲೆಕ್ಟ್ ಆಗಿದ್ದೀನಿ ಅಂತ ಹೇಳಿ ನನಗೆ ಬೋರ್ಡಲ್ಲಿ ನೇಮ್ ಬಂದೆ ಐದು ತಿಂಗಳಾಗಿತ್ತು. ಸೊ ಐದು ತಿಂಗಳಾದ ಮೇಲೆ ನನ್ನ ಕೈಗೆ ಅಪಾಯಿಂಟ್ಮೆಂಟ್ ಲೆಟರ್ ಸಿಕ್ಕಿದ್ದ ದಿನಾನೇ ನಾನು ಡ್ಯೂಟಿ ರಿಪೋರ್ಟ್ ಮಾಡ್ಕೊಂಡಿದ್ದು, ಸೋಮವಾರದ ದಿನ. ಫಸ್ಟು ಅವತ್ತೇ ನಾನು ಡ್ಯೂಟಿಗೆ ರಿಪೋರ್ಟ್ ಮಾಡಿಕೊಂಡೆ.
ಸೊ ನೀವು ಸೈಬರಲ್ಲಿ ವಿಚಾರಿಸಿ ಅಥವಾ ಕಾಲ್ ಆದಾಗ ಅಂಗನವಾಡಿ ಟೀಚರ್ಗಳು ಯಾರು ಇರ್ತಾರೆ ರಿಟೈರ್ಡ್ ಆಗೋ ಹಂತದಲ್ಲಿ ಅವ್ರ ಅವರೇ ಹೇಳ್ತಾರೆ. ಸೊ ಅವ್ರಿಗೆ ಗೊತ್ತಿರತ್ತೆ ಡೀಟೇಲ್ಸು, ನೀವು ತಿಳ್ಕೊಳ್ಳಿ. ಸೊ ಹಾಕಿ ತುಂಬ ನಾನು ಸೆಲೆಕ್ಷನ್ ಆಗಿರೋದು ಟೀಚರ್ ಪೋಸ್ಟ್ಗೆ. ತುಂಬ ಖುಷಿಯಿಂದ ಮಾಡ್ತಾ ಇದ್ದೀನಿ. ಸ್ವಲ್ಪ ಅದೇ ಕೆಲಸ ಕಲ್ತ್ಕೊಳ್ಳೋ ಗಂಟ ಸ್ವಲ್ಪ ಕಷ್ಟ ಇದ್ದೇ ಇರುತ್ತೆ. ಅದನ್ನು ನನ್ನ ವೀಡಿಯೋಸಲ್ಲಿ ನೀವು ನೋಡ್ತಾ ಇದ್ದೀರಾ ಆ್ಯಂಡ್ ತುಂಬ ಜನ ಧೈರ್ಯ ಕೊಡ್ತಾ ಇದ್ದೀರಾ, ಸಪೋರ್ಟ್ ಕೊಡ್ತಾ ಇದ್ದೀರಾ. Thank you so much. ಈ ಕೆಲಸ ನಾನು ಸುಮ್ಮನೆ ಪಡ್ಕೊಂಡಿಲ್ಲ ಗೈಸ್. ಅಂದರೆ ತುಂಬ ಹಠ ಮಾಡಿ ನಾನು ಡಿಗ್ರಿ ಓದಿದ್ದೀನಿ ಅಂತ ಹೇಳಿದೆ ಅಲ್ವಾ. ಸೊ ಅಲ್ಲೊಂದು ಏನೋ ಒಂದು ಇನ್ಸಿಡೆಂಟ್ ಆಯಿತು, ಬಟ್ ಅದನ್ನು ಹೇಳಲ್ಲ. ನಂದು ಫೀಲ್ಡ್ ಬಂದು, ನಾನು ವರ್ಕ್ ಮಾಡಿರೋ ಫೀಲ್ಡ್ ಬಂದು ಟೆಲಿಕಾಲಿಂಗು. ಸೊ ನನಗೆ ಎರಡು ಸಾವಿರದ ಹತ್ತೊಂಬತ್ತರಲ್ಲೇ ನನಗೆ ಹದಿನಾರು ಹದಿನೇಳು ಸಾವಿರ ಸಂಬಳ ಆಯಿತು ನಂದು. ಬಿ ಬಿ ಎಂ ಪಿಲಿ ವರ್ಕ್ ಮಾಡ್ತಿದ್ದೀನಿ ನಾನು. ನನಗೆ ಅಟ್ ಪ್ರೆಸೆಂಟ್ ಇವಾಗ ನಾನು ಹೋದ್ರೂ ಟ್ವೆಂಟಿ ಟ್ವೆಂಟಿ ಫೈವ್ ಕೆ ಬರುತ್ತೆ ನನ್ನ ಎಕ್ಸ್ಪೀರಿಯನ್ಸ್ ಮೇಲೆ ಟೆಲಿಕಾಲಿಂಗಿಗೆ ಹೋದರೆ. ಬಟ್ ಅಷ್ಟೇ ಪ್ರೆಷರ್ ಇರುತ್ತೆ, ಅಷ್ಟೇ ವರ್ಕ್ ಇರುತ್ತೆ, ಅಷ್ಟೇ ತಲೆನೋವು ಇರುತ್ತೆ, ಬಟ್ ಸ್ಯಾಲ್ರಿನೂ ಕೂಡ ಜಾಸ್ತಿ ಇರುತ್ತೆ. ಬಟ್ ನಮ್ಮಮ್ಮ ನನ್ನ ಮುಂಚೆನೂ ಹೇಳಿದ್ದೀನಿ, ಇವಾಗಲೂ ಹೇಳ್ತಾ ಇದ್ದೀನಿ, ಬ್ಯಾಂಗ್ಳೂರು ಮೈಸೂರು ಕಡೆ ನಾನು ಕಳ್ಸಲ್ಲ ಅಂದಿತ್ತು. ಬಟ್ ನಾನು ಹಠ ಮಾಡ್ಕೊಂಡು ನಾನು ಹೋಗೇ ಹೋಗ್ತೀನಿ ಅನ್ನೋದಕ್ಕೆ ನನಗೆ ಹತ್ತು ನಿಮಿಷ ಸಾಕಿತ್ತು. ಬಟ್ ನನಗೆ ಏನಿರೋದು ಹಠ ಅಂದರೆ, ನನಗೆ ಏನಾಯಿತು, ಸೊ ನಾನು ಎಲ್ಲಿ ಬಿದ್ದೆ, ನನಗೆ ಎಲ್ಲಿ ಅನ್ನಿಸ್ಕೊಂಡೆ, ಹಾಗಾಗಿ ನಾನು ಈ ಜಾಬ್ ಬೇಕು ಅಂತಲೇ ಹೇಳಿ ಒಂದು ಸಲ ಅಲ್ಲ, ಒಂದು ಸಲ ಅಪ್ಲಿಕೇಶನ್ ಹಾಕಿದ್ದು ಯಾವುದೋ ನನಗೆ ಗೊತ್ತಿಲ್ಲ, ಕ್ಯಾನ್ಸಲ್ ಆಯಿತು. ಎರಡನೇ ಸಲ ಅಪ್ಲಿಕೇಶನ್ ಹಾಕಿ ತುಂಬ ಸತತ ಪ್ರಯತ್ನ ಪಟ್ಟು ತುಂಬ ಇದು ಮಾಡಿ ತಗೊಂಡಿರೋ ಜಾಬು ಇದು. ಆ್ಯಂಡ್ ಮ್ಯಾನಿಫೆಸ್ಟೇಷನ್ನು ಕೂಡ ನನಗೆ ವರ್ಕ್ ಆಗಿದೆ. ತುಂಬ ಜನ ಕೇಳ್ತಿದ್ರಿ, ನನಗೆ ಇನ್ಸ್ಟಾಗ್ರಾಮಲ್ಲೂ ಮೆಸೇಜ್ ಮಾಡಿದ್ರಿ, ಹಳೆ ವೀಡಿಯೋಸಲ್ಲಿ ಹೇಳಿದ್ದೀನಿ, ಬಟ್ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಬಟ್ ನನ್ನ ಡೈಲಿ ವ್ಲಾಗಲ್ಲಿ ಮಿಕ್ಸ್ ಆಗಿರುತ್ತೆ ಅದು, ಬರೀ ಮ್ಯಾನಿಫೆಸ್ಟೇಷನ್ನೇ ನಾನು ವೀಡಿಯೋ ಮಾಡಾಕಿಲ್ಲ, ನನ್ನ ಡೈಲಿ ವ್ಲಾಗಲ್ಲಿ ಅದನ್ನು ಆ್ಯಡ್ ಮಾಡಿ ಹಾಕಿರ್ತೀನಿ. ಹಾಗಾಗಿ ಸರ್ಚ್ ಮಾಡಿದ್ರೂ ಸಿಗೋದು ಸ್ವಲ್ಪ ಕಷ್ಟ ಆಗಿರುತ್ತೆ. ಅದಕ್ಕೋಸ್ಕರ ಮತ್ತೆ ಹೇಳ್ತಾ ಇದ್ದೀನಿ, ನಾನು ಈ ಜಾಬ್ನ, ನನ್ನ ಗೌರ್ಮೆಂಟ್ ಜಾಬ್ನ ಟೀಚರ್ ಜಾಬ್ ತಗೊಳಕ್ಕೆ ಮ್ಯಾನಿಫೆಸ್ಟೇಷನ್ ಮಾಡಿದ್ದೆ. ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಪರ್ಸೆಂಟ್ ವರ್ಕ್ ಆಗತ್ತೆ. ಸೊ ನಿಮ್ಗೆ ಏನೇ ಅಡೆತಡೆಗಳಿದ್ರು ನಿಧಾನ ಆಗ್ಬೋದು, ಬಟ್ ನೀವು ಈ ಟೆಕ್ನಿಕ್ನ ಮಾಡಿದ್ರೆ ನೀವು ಏನು ಅನ್ಕೊಂಡಿದ್ದೀರಾ ಅದು ಹಾಗೆ ಆಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ನಾನು ಅನ್ಕೊಂಡಿರೋ ಹಾಗೆ ಗೌರ್ಮೆಂಟ್ ಕೆಲಸನ ತಗೊಂಡೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅಂತ ಶೋರ್ ಇತ್ತು ನನಗೆ, because ನಾನು ವಿಡೋ ಆಗಿರೋದ್ರಿಂದ ಆ್ಯಂಡ್ ಗ್ರ್ಯಾಜುಯೇಷನ್ ಆಗಿ ನಂದು ಮಾರ್ಕ್ಸು ಕೂಡ ಇತ್ತು, ಆ್ಯಂಡ್ ಮೇನ್ because ನಾನು ವಿಡೋ ಆಗಿರೋದ್ರಿಂದ ನನಗೆ ಸಿಗುತ್ತೆ ಅಂತ ಗೊತ್ತಿತ್ತು. ಬಟ್ ನನಗೆ ಸಿಕ್ಕಿದ್ರೂ ಅಲ್ಲೂ ಅಡೆತಡೆಗಳಾಯಿತು. ಲಾಸ್ಟ್ ಮೂಮೆಂಟ್ ತನಕನೂ ಕೂಡ ನನಗೆ ತುಂಬ ಅಂದರೆ ತುಂಬ ವಿಚಾರಗಳು ಏನೇನೋ ಆಯಿತು. ಸೊ ಲಾಸ್ಟ್ ಮೂಮೆಂಟಲ್ಲಿ, ಇಂಥ ಮೂಮೆಂಟಲ್ಲೂ ಕೂಡ ನಾನು ಬಿಟ್ಕೊಡ್ದೆ ನಾನು ಬಂದೆ. ಹಾಗೆ ನಾನು ಮ್ಯಾನಿಫೆಸ್ಟೇಷನ್ನು ಕೂಡ ಮಾಡಿದೆ. ಹೆಂಗೆ ಅಂತ ಹೇಳಿದ್ರೆ, ವಾಟರ್ ತಗೊಂಡು ಸೊ ಅದಕ್ಕೆ ಪ್ರೇಯರ್ ಮಾಡಿ ನನಗೆ ಕೆಲಸ ಆಗಿದೆ. ನಾನು ಟೀಚರ್ ಆಗಿದ್ದೀನಿ, ಅಂಗನವಾಡಿ ಟೀಚರ್ ಆಗಿದ್ದೀನಿ. ಸೊ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ ನನಗೆ, ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಮನೇಲಿ ಇದ್ಕೊಂಡು, ನಾನು ಗಂಗೂರಲ್ಲಿ ಇದ್ಕೊಂಡು ಜಾಬ್ ಮಾಡ್ತಾ ಇದ್ದೀನಿ. ಹಾಗೆ ಜೊತೆಗೆ ಯೂಟ್ಯೂಬ್ ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ನನ್ನ ಜಾಬೇ, ನನ್ನ ಪ್ರೊಫೆಷನ್ ಲೈಫೇ ಬೇರೆ, ಪರ್ಸ್ನಲ್ ಲೈಫೇ ಬೇರೆ, ಪ್ರೊಫೆಷನಲ್ ಲೈಫೇ ಬೇರೆ, ನನ್ನ ಪರ್ಸ್ನಲ್ ಲೈಫೇ ಬೇರೆ. ಪ್ರೊಫೆಷನ್ಗೆ ಬಂದರೆ ಹಂಡ್ರೆಡ್ ಪರ್ಸೆಂಟ್ ನನ್ನ ಕೈಲಿ ಏನೇನು ಬೇಕು ನಾನು ಹಾಕ್ತಾ ಇದ್ದೀನಿ. ಪರ್ಸ್ನಲ್ ಲೈಫಲ್ಲಿ ನನ್ನ ಯೂಟ್ಯೂಬ್ನ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಎರಡು ಕೂಡ Manifest ಮಾಡಿದೆ. Because ನನಗೆ ಯೂಟ್ಯೂಬ್ನ ಬಿಡೋಕ್ಕೆ ಒಂದೇ ಒಂದು ಪರ್ಸೆಂಟ್ ಎಲ್ಲ, ಅರ್ಧ ಪರ್ಸೆಂಟು ಇಷ್ಟ ಇಲ್ಲ. Because ಒಂದು ವರ್ಷದಿಂದ ತುಂಬ ಕಷ್ಟಪಟ್ಕೊಂಡು ಬಂದಿದ್ದೀನಿ. ಹಾಗಾಗಿ ಇವತ್ತು ನಾನು ಬಿಟ್ಬಿಟ್ಟು ಹೋಗೋಕೆ ನನಗೆ ಇಷ್ಟ ಇಲ್ಲ. ನಾನು ಅದಕ್ಕೆ ಈ ಕೆಲಸನೂ ಕೂಡ ನಾನು ಏನು ಓಕೆ ನನಗೆ ಈ ಕೆಲಸ ನಾನು ಮಾಡಿಕೊಂಡು ನನ್ನ ಪರ್ಸ್ನಲ್ ಟೈಮಲ್ಲಿ ನಾನು ಯೂಟ್ಯೂಬ್ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳಿ ನಾನು Manifest ಮಾಡಿದ್ದೆ. ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಅಂಗನವಾಡಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಹಸ್ಬೆಂಡ್ ಹಸ್ಬೆಂಡ್ ಮನೇಲಿ ಇಟ್ಕೊಂಡೆ ನಾನು ವರ್ಕ್ ಮಾಡ್ತಾ ಇದ್ದೀನಿ. ಹಾಗೆ ಮುಂಡೂರಲ್ಲೂ ಇರ್ತೀನಿ. ಈಗ ನಾನು ಹಾಗೆ ಇದ್ದೀನಿ. ನನ್ನ ಕೆಲಸ ಸಿಕ್ತು, ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ಟೀಚರ್ ಆಗಿದ್ದೀನಿ, ನನ್ನ ಹಸ್ಬೆಂಡ್ ಮನೇಲೂ ಇದ್ದೀನಿ. ಹಾಗೆ ನನಗೆ ರಜೆಗಳು ಸಿಕ್ಕಿದಾಗ ನನ್ನ ಅಮ್ಮನ ಮನೆಗೂ ಬರ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಗಳನ್ನೂ ಓದಿಸ್ಕೊತಾ ಇದ್ದೀನಿ. ಸೊ ನನಗೆ ಟೀಚರ್ ಕೆಲಸ ಸಿಕ್ಕಿದ್ಮೇಲೆ ನಾನು ಕೆಲಸ ಕಲ್ತ್ಕೊಂಡು ನನ್ನ ಗಂಡನ ಮೇಲೆ ಇದ್ದೀನಿ. ಹಾಗೆ ಯೂಟ್ಯೂಬ್ನು ಕೂಡ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. Thank you universe, thank you ರಾಯರೇ, thank you Manjunatha Swami, thank you ಅಮ್ಮ ಭಗವಾನ್, thank you so much. ನನಗೆ ಕೆಲಸ ಸಿಕ್ಕಿದೆ, ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಹಾಗೆ ಟೈಮ್ ಇದ್ದಾಗ ಯೂಟ್ಯೂಬ್ ಮಾಡ್ತಾ ಇದ್ದೀನಿ. ನನ್ನ ಗಂಡನ ಮನೇಲಿ ಇಟ್ಕೊಂಡು ನಾನು ಕೆಲಸ ಮಾಡ್ತಾ ಇದ್ದೀನಿ. Thank you thank you thank you thank you so much ಅಂತ ಹೇಳಿ ಪ್ರೇಯರ್ ಮಾಡಿ ಆ ವಾಟರ್ನ ಕುಡಿತಾ ಇದ್ದೆ. ಹಾಗೆ ಲೆವೆನ್ ಲೆವೆನ್ ನಿಮಗೆ ಪ್ರತಿಯೊಬ್ಬರಿಗೂ ಗೊತ್ತು, ಯೂನಿವರ್ಸಲ್ ಕೋಡ್. ಲೆವೆನ್ ಲೆವೆನ್ಗೆ ಬೆಳಗ್ಗೆ ಆಗಿರ್ಬೋದು ಅಥವಾ ನೈಟ್ ನಾನೇನಾದರೂ ಎಚ್ಚರ ಆಗಿದ್ರೆ ಲೆವೆನ್ ಲೆವೆನ್ಗೆ ಅಂದರೆ ಪರ್ಟಿಕ್ಯುಲರ್ ಆಗಿ ಅಯ್ಯೋ ನಾನು ಪ್ರೇಯರ್ ಮಾಡಲೇಬೇಕಪ್ಪ ಅಂತ ಎಚ್ಚರ ಇಟ್ಕೊಂಡು ನಾನು ಯಾವತ್ತೂ ಮಾಡಿಲ್ಲ. ಮಿಸ್ ಆಗಿ ಮೊಬೈಲ್ ನೋಡ್ತಾ ಇರ್ಬೇಕಾದ್ರೆ ಲೆವೆನ್ ಲೆವೆನ್ ಕಾಣಿಸೋದು ನನಗೆ ಪ್ರತಿ ಸಲ, ತುಂಬ ಸಲ ಲೆವೆನ್ ಲೆವೆನ್ ಕಾಣಿಸಿದೆ ಬೆಳಗ್ಗೆ ಸಲ. ಆವಾಗ ನಾನು ಪ್ರೇಯರ್ ಮಾಡ್ಕೊಳ್ಳಿವೆ ಕಣ್ಣು ಮುಚ್ಕೊಂಡು, thank you thank you so much universe, ನನಗೆ ಗೌರ್ಮೆಂಟ್ ಕೆಲಸ ಸಿಕ್ಕಿದೆ, ನಾನು ಜಾಬ್ ಮಾಡ್ತಾ ಇದ್ದೀನಿ, ನನ್ನ ಗಂಡನ ಮನೇಲಿ ಇದ್ದೀನಿ, thank you thank you so much ಅಂತ ಹೇಳಿ. ಸೊ ಇಷ್ಟು ನೀವು ಲೆವೆನ್ ಲೆವೆನಲ್ಲಿ ಮಾಡ್ಬೋದು ಅಥವಾ ವಾಟರ್ Manifest ಮಾಡ್ಬೋದು. ಒಬ್ರು ಸಿಸ್ಟರ್ ಕೇಳಿದ್ರು ವಾಟರ್ ಮೇಲೆ ನಾವು ಪೇಪರಲ್ಲಿ ಬರೆದು ನಮ್ಮ ವಿಶ್ನ ಅಂಟಿಸ್ಕೋಬೋದಾ ಅಂತ ಹೇಳಿ. ನೀವು ಗ್ಲಾಸಲ್ಲಿ ಕುಡಿತೀರಾ ಅಥವಾ ವಾಟರ್ ಬಾಟ್ಲಲ್ಲಿ ಕುಡಿತೀರಾ, ಅದು ನಿಮ್ಮ ಇಷ್ಟ. ನೀವು ಅಂಟಿಸ್ಕೋಬೋದು ಅಂದರೆ ಒಂದು ಪೇಪರಲ್ಲಿ ಬರೆದು ನಿಮ್ಮದು ಏನು ವಿಶ್ ಇದೆ ಆ ವಿಚಾರನ ಬರೆದು ಅದಕ್ಕಿಂತ ಮುಂಚೆ thank you so much, ನನ್ನ ವಿಶು ಈಡೇರಿದೆ, ನನಗೆ ಕೆಲಸ ಸಿಕ್ಕಿದೆ, ಇಂಥ ಅಂದರೆ ಇಂಥ ಕೆಲಸ ನನ್ನ ಡ್ರೀಮ್ ಕೆಲಸ ಸಿಕ್ಕಿದೆ, thank you so much universe ಅಂತ ಬರೆದು ಚಿಕ್ಕದಾಗಿ ತುಂಬ ಶಾರ್ಟಾಗಿ ಬರೀರಿ. ಅದನ್ನು ಪೇಪರಲ್ಲಿ ಬರೆದು ಆ ವಾಟರ್ ಬಾಟ್ಲ್ ಮೇಲೆ ಅಂಟಿಸಿ ಅದರಲ್ಲಿ ನೀರಿಟ್ಟು ಅದನ್ನು ಪ್ರೇಯರ್ ಮಾಡಿ ಕುಡಿಯುವಂಥದ್ದು. ಅಥವಾ ಏನೋ ನಾನೇನು ಅಂಟಿಸ್ತಾ ಇರಲಿಲ್ಲ, ಬಟ್ ಒಬ್ಬರು ಸಿಸ್ಟರ್ ಕೇಳಿದ್ರು ಅಂಟಿಸ್ಬೋದಾ ಅಂತ ಹೇಳಿ ಹಂಡ್ರೆಡ್ ಪರ್ಸೆಂಟ್ ಆ ಥರ ಬರೆದು ಅಂಟಿಸ್ಬೋದು. ಅಥವಾ ಅಂಟಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ಕಣ್ಣು ಮುಚ್ಕೊಂಡು ವಾಟರ್ನ ನಿಮ್ಮ ಹತ್ರ ಇಟ್ಕೊಂಡು ಕೈಯಲ್ಲಿ ಸೊ ಪ್ರೇಯರ್ ಮಾಡಿ ಅನಂತರ ಕುಡಿಬೋದು. ಯಾಕಂದರೆ ನೀರಿಗೆ ಕೇಳಿಸ್ಕೊಳ್ಳೋ ಶಕ್ತಿ ಇರುತ್ತೆ, ನೀವು ಏನು ಹೇಳ್ತೀರಾ ಪಾಸಿಟಿವಿಟಿ ಅದನ್ನು ತಗೊಳುತ್ತೆ. ಹಾಗೆ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಂತ ಹೇಳಿದ್ರೆ, ನೀವು ಯಾವುದೇ ವಿಚಾರನ ವಾಟರ್ Manifest ಮಾಡಿದ್ಮೇಲೆ ನೆಗೆಟಿವ್ ಆಗಿ ಥಿಂಕ್ ಮಾಡಬಾರ್ದು. ಮನುಷ್ಯ ಅಂದಮೇಲೆ ನೆಗೆಟಿವ್ ಬಂದೇ ಬರುತ್ತೆ, ಬಟ್ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಆಗಿ ನೀವು ಯೋಚನೆ ಮಾಡಬಾರ್ದು. ನೆಗೆಟಿವ್ ಒಂದು ಇಪ್ಪತ್ತು ಪರ್ಸೆಂಟ್ ಬಂದರೆ ಏಯ್ಟಿ ಪರ್ಸೆಂಟ್ ನೀವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಆ್ಯಂಡ್ ನೆಗೆಟಿವ್ ಥಾಟ್ಸ್ ಬಂದಾಗ ನಿಮ್ಮ ಮೈಂಡ್ನ ನೀವು ಡೈವರ್ಟ್ ಮಾಡ್ಕೊಳ್ಳಿ. ನೀವು ನೆಗೆಟಿವ್ ಕೊಟ್ಟಕ್ಕೆ ಕೊಟ್ಟರೆ ಯೂನಿವರ್ಸ್ಗೆ ನೆಗೆಟಿವಿಟಿನೇ ತೊಗೊಬಿಡುತ್ತೆ. ನೀವು ಪಾಸಿಟಿವಿಟಿ ಕೊಟ್ಟರೆ ಪಾಸಿಟಿವಿಟಿ ತೊಗೊಬಿಡುತ್ತೆ. ನೀವು ಒಂದು ಸಲ ಪದೇ ಪದೇ ನಿಮ್ಮದು ಈಡೇರೋ ತನಕನೂ ಮಾಡಿ. ಒಂದು ತಿಂಗ್ಳಿಗೆ ಈಡೇರುತ್ತಾ, ಎರಡು ತಿಂಗ್ಳಿಗೆ ಈಡೇರುತ್ತಾ, ಅಥವಾ ಮೂರು ತಿಂಗ್ಳಿಗೆ ಈಡೇರುತ್ತಾ, ಒಂದು ಒಂದು ವಿಶ್ನೇ ಮಾಡಿ. ಅಥವಾ ಕಂಟಿನ್ಯೂಸ್ ಆಗಿ ಒಂದು ಎರಡು ತಿಂಗಳು ಮೂರು ತಿಂಗಳು ಆ ವಿಶ್ನ ಮಾಡಿಬಿಟ್ಟು ಅಂದರೆ ಕೇಳಿಕೊಂಡು ವಿಶ್ನ ಕೇಳಿಕೊಂಡು ಬಿಟ್ಬಿಡಿ. ಸೊ ಅದು ಒಂದಲ್ಲ ಒಂದಿನ ಹಾಗೆ ಆಗುತ್ತೆ. ಒಂದೊಂದು ತುಂಬ ಫಾಸ್ಟಾಗಿ ಆಗುತ್ತೆ, ಒಂದೊಂದು ತುಂಬ ನಿಧಾನಕ್ಕಾಗುತ್ತೆ. ಇವತ್ತು ನಂದು ಜಾಬ್ ಆಗಿರೋದು ಒಂದು ಕಾಲು ವರ್ಷಕ್ಕೆ ಗೈಸ್. ನನ್ನ ಗಂಡ ಹೋದ ಮೂರು ಮೂರುವರೆ ತಿಂಗಳಿಗೆ ಅಪ್ಲಿಕೇಶನ್ ಬಿಟ್ಟಿದ್ದು. ನಾನು ಅಪ್ಲಿಕೇಶನ್ ಹಾಕಿದ್ದು ಒಂದು ಕಾಲು ವರ್ಷದ ಹಿಂದೆ. ನೀವು ತುಂಬ ಜನ ಕೇಳ್ತೀರಿ ಜಾಬ್ಗೆ ಹೋಗಲ್ವಾ ಜಾಬ್ಗೆ ಹೋಗಲ್ವಾ ಅಂತ. Because ನಾನು ಈ ಉದ್ದೇಶಕ್ಕೋಸ್ಕರ, ಈ ಕೆಲ್ಸಕ್ಕೆ ಹೋಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರನೇ ನಾನು ಜಾಬ್ಗೆ ಹೋಗಿರಲಿಲ್ಲ. ಅಪ್ಲಿಕೇಶನ್ ಹಾಕಿದ್ದ ಒಂದು ಕಾಲು ವರ್ಷಕ್ಕೆ ನಾನು ಜಾಬ್ನ, ನನಗೆ ಜಾಬ್ ಆಗಿದ್ದು ಗೌರ್ಮೆಂಟ್ ಜಾಬು. ಮನುಷ್ಯನಿಗೆ ತಾಳ್ಮೆ ಇರಬೇಕು. ಸೊ ಎಲ್ಲ ಆಗುತ್ತೆ. ನಮ್ಮನ್ನ ಅಂದವ್ರೂ ಬೀಳೋದು ನೋಡ್ಬೋದು, ನಮ್ಮ ಮುಂದೆ ಮೆರೆದವರೆಲ್ಲ ಮಣ್ಣಾಗಲೇಬೇಕು. ಸೊ ಎಲ್ಲನೂ ಕಣ್ಣಲ್ಲಿ ನೋಡಬೇಕು, ಬಟ್ ತಾಳ್ಮೆ ಇರಬೇಕು. ನಾನು ಒಂದು ಕಾಲು ವರ್ಷ ಪೇಷನ್ಸಿಂದ ಕಾದಿದ್ದೀನಿ, ಎಲ್ಲೂ ಹೊರಗಡೆ ಜಾಬ್ ಹೋಗ್ದಾನೆ ಅಂತ ಹೇಳಿದ್ರೆ ನನ್ನ ಹಠ ಎಷ್ಟು ಇರಬೇಕು. ಯಾರು ಒಂದು ಕಾಲು ವರ್ಷ, ನನ್ನ ಗಂಡ ಸತ್ತೋಗಿ ಒಂದೂವರೆ ವರ್ಷ, ನೆಕ್ಸ್ಟ್ ಏಪ್ರಿಲ್ ಬಂದರೆ two thousand six two thousand twenty six April ಹದಿನೆಂಟು ಬಂದರೆ ನನ್ನ ಗಂಡ ಹೋಗಿ ಎರಡು ವರ್ಷ ಆಗುತ್ತೆ. ಈಗ ಈಗ ಒಂದೂವರೆ ವರ್ಷ ಆಗಿದೆ. ಒಂದೂವರೆ ವರ್ಷದಿಂದ ಯಾರು ಕೆಲ್ಸಕ್ಕೆ ಹೋಗ್ದೇನೆ ಮನೇಲಿ ಕೂತ್ಕೊಂಡು ಯೂಟ್ಯೂಬ್ ಮಾಡಿಕೊಂಡು ಮಗಳನ್ನ ಓದಿಸ್ಕೊಂಡು ಕೂತ್ಕೋತಾರೆ, ವೆಲ್ ಎಜುಕೇಟೆಡ್ ಆಗಿ. ತುಂಬ ಕಷ್ಟ, ಯಾಕಂದರೆ ಕಷ್ಟ ಇದ್ದ ಟೈಮಲ್ಲಿ ಹೋಗೋಣಪ್ಪ ಕೆಲಸ ಮಾಡೋಣ ಅನ್ನೋರು ಇರ್ತಾರೆ. ಸೊ ನಾನು ಈ ಕೆಲಸಕ್ಕೋಸ್ಕರನೇ ಹಠ ಮಾಡ್ಕೊಂಡು ಎಲ್ಲೂ ಹೋಗಿರಲಿಲ್ಲ. ನನಗೆ ಇದು ಬೇಕು, ನನಗೆ ಇದು ಬೇಕು ಅಂತ ಇವತ್ತು ಅದೇ ರೀತಿ ಕೆಲಸಗಳನ್ನ ತಗೊಂಡಿದ್ದೀನಿ. ನೀವು ತಗೋಬೋದು. ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಇರಬೇಕು, ಹಾಗೆ ಸೆಲ್ಫ್ ಸೆಲ್ಫ್ ರೆಸ್ಪೆಕ್ಟ್ ಅನ್ನೋದಿರಬೇಕು. ಯಾರಿಗೂ ಕೇರ್ ಮಾಡಬೇಡಿ. ತಪ್ಪು ಮಾಡಿಲ್ವಾ ಯಾವ ನಾಯಿಗೂ ಕೇರ್ ಮಾಡಬೇಡಿ. ತಪ್ಪು ಮಾಡಿದ್ದೀರಾ ಒಪ್ಕೊಳ್ಳಿ, ಹೌದು ತಪ್ಪು ಮಾಡಿದ್ದೀನಿ, ಓಕೆ ನಂದೇನಿದೆ ನಾನು ನೋಡ್ಕೊಳ್ಳೋಣ, ತಪ್ಪಾಗಿದೆ ನನ್ನಿಂದ ಅಂತ. ತಪ್ಪು ಮಾಡಿಲ್ವಾ ಯಾವನ್ಗೂ ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಚೆನ್ನಾಗಿರಿ, ಖುಷಿಯಾಗಿರಿ. ಆ್ಯಂಡ್ Manifest ಮಾಡಬೇಕಾದ್ರೆ ಪಾಸಿಟಿವ್ ಆಗಿರಬೇಕು, ಪಾಸಿಟಿವ್ ಮೈಂಡ್ ಇರಬೇಕು. ಸೆಲ್ಫ್ ರೆಸ್ಪೆಕ್ಟು, ಸೆಲ್ಫ್ ಲವ್ ಅನ್ನೋದು ತುಂಬ ಮುಖ್ಯ ಗೈಸ್, ಯಾರಿಗೇ ಆಗಲಿ. ಆ್ಯಂಡ್ ನೀವು ಜಾಬ್ ಮಾಡ್ತಿದ್ರ ಹಂಡ್ರೆಡ್ ಪರ್ಸೆಂಟ್ ಪ್ರಾಮಾಣಿಕವಾಗಿ ಮಾಡಬೇಕು, ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ಏನು ಕೊಡಬೇಕು. ಸೊ ನಾನಂತೂ ಹಂಡ್ರೆಡ್ ಪರ್ಸೆಂಟು ನನ್ನ ಟೈಮಿಂಗ್ಸ್ ಕರೆಕ್ಟಾಗಿ ಒಂಬತ್ತುವರೆಗೆಲ್ಲ ನಾನು ಹೋಗ್ಬಿಡ್ತೀನಿ. ಒಂಬತ್ತುವರೆ, ಒಂಬತ್ತು ಮುಕ್ಕಾಲು, ನಾಲ್ಕು ಗಂಟೆ ತನಕ ನಾನು ಡ್ಯೂಟಿ ಮಾಡ್ತೀನಿ, ನಾನು ಬರ್ತೀನಿ. ಯಾಕಂದರೆ ಸೊ ಸಂಬಳ ಇನ್ನೂ ಸಿಕ್ಕಿಲ್ಲ, ಬಟ್ ನಾನು ತಗೊಳ್ಳೋ ಸಂಬಳಕ್ಕೆ ಹಂಡ್ರೆಡ್ ಪರ್ಸೆಂಟ್ ಕೊಡಲೇಬೇಕು. ನನ್ನ ಡ್ಯೂಟಿ ಅವರ್ಸಲ್ಲಿ ನಾನು ಫೋನ್ ಯೂಸ್ ಮಾಡಲ್ಲ ಆ್ಯಂಡ್ ಯಾವುದೇ ರೀತಿಯಾದ ವೀಡಿಯೋನೂ ಮಾಡಲ್ಲ, ವೀಡಿಯೋ ರಿಲೇಟೆಡ್ ಏನೂ ಮಾಡಲ್ಲ. Because ನನ್ನ ಪ್ರೊಫೆಷನಲ್ದು ನನ್ನ ಕೆಲಸ ನಾನು ಮುಗಿಸ್ಕೋಬೇಕು. ನಾಲ್ಕು ಗಂಟೆ ನಂತರ ನನ್ನ ನಂದು ಪರ್ಸ್ನಲ್ಲು, ಅದಾದಮೇಲೆ ನಾನು ಏನಾದರೂ ಮಾಡ್ಕೋಬೋದು, ಅದನ್ನು ಯಾರೂ ಕೇಳೋಕ್ಕಾಗಲ್ಲ. ಸೊ ನನ್ನ ಡ್ಯೂಟಿ ಅವರ್ಸಲ್ಲಿ ಮಾತ್ರ ನಾನು ಏನೂ ಮಾಡಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ಅಂತೂ ಕೊಡ್ತಾ ಇದ್ದೀನಿ, ಕೆಲಸಗಳನ್ನ ಕಲಿತಾ ಇದ್ದೀನಿ, ಚೆನ್ನಾಗಿ ಕೆಲಸಗಳನ್ನ ಕಲ್ತ್ಕೊಂಡು ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀನಿ. ಆ್ಯಂಡ್ ನನಗೊಂದು ಡ್ರೀಮ್ ಇದೆ ಗೈಸ್, ನಾನು ಕಷ್ಟಪಟ್ಟು ಕೆಲಸ ಮಾಡಬೇಕು, ಎಲ್ಲರ ಹತ್ರನೂ ಒಳ್ಳೆ ಹೆಸರು ತಗೋಬೇಕು ಗೈಸ್. ನನಗಿರೋದೇ ಅಷ್ಟು ಆಸೆ. ನನ್ನ ನಾನು ಹಂಡ್ರೆಡ್ ಪರ್ಸೆಂಟ್ ಆಗಿ ಕೆಲಸನ ಚೆನ್ನಾಗಿ ಕಲಿತು ಚೆನ್ನಾಗಿ ಮಾಡಬೇಕು ಆ್ಯಂಡ್ ಮಕ್ಳುಗಳಿಗೆ ಪ್ರಾಮಾಣಿಕವಾಗಿ ಹೇಳ್ಕೊಡ್ಬೇಕು. ನಾನೆಲ್ಲ ಹೇಳ್ಕೊಡ್ತಾ ಇದ್ದೀನಿ ಇವಾಗ, ಎ ಬಿ ಸಿ ಡಿ ಆಗಿರ್ಬೋದು, ಐ ಆಗಿರ್ಬೋದು, ಎಲ್ಲ ಹೇಳ್ಕೊಡ್ತಾ ಇದ್ದೀನಿ. ಸುಮ್ಮನೆ ಅವ್ರನ್ನ ಕೂತ್ಕೊಳ್ಳೋಕ್ಕಂತೂ ಬಿಡಲ್ಲ, because ನನಗೆ ಟೀಚಿಂಗ್ ಫೀಲ್ಡ್ಗೆ ಹೋಗ್ಬೇಕು ಅಂತ ತುಂಬ ಆಸೆ ಇತ್ತು. ಇವತ್ತು ಚಿಕ್ಕದೋ ದೊಡ್ಡದೋ ಬಟ್ ನಾನು ಹೋಗಿದ್ದೀನಿ ಟೀಚಿಂಗ್ ಫೀಲ್ಡ್ಗೆ. ಆ್ಯಂಡ್ ನನ್ನ ಕೆಲಸಗಳು ತುಂಬ ಇರುತ್ತೆ, ತುಂಬ ಬರೆಯೋದಿರುತ್ತೆ, ಎಲ್ಲನೂ ಕಲಿತಾ ಇದ್ದೀನಿ. ಆ್ಯಂಡ್ ಕಲ್ತ ಮೇಲೆ ನಂಗೆ ಇನ್ನೂ ಈಸಿ ಆಗುತ್ತೆ. ಆ್ಯಂಡ್ ಜನಗಳ ಹತ್ರನೂ ಏನೋ ಒಂದು ಒಳ್ಳೆ ಹೆಸರು ತಗೋಬೇಕು ಅಂತ ನಂಗೆ ತುಂಬ ಆಸೆ ಇದೆ. ಕಷ್ಟಪಡ್ತೀನಿ. ಕಟ್ ರೂಟ್ ಕಟ್ ರೂಟಲ್ಲಿ ಹೋಗ್ತೀವಲ್ಲ, ಅದು ಯಾವತ್ತೂ ಶಾಶ್ವತ ಅಲ್ಲ. ತುಂಬ ಕಷ್ಟಪಟ್ಕೊಂಡು ಹೋಗ್ತೀವಲ್ಲ, ಅದೇ ಶಾಶ್ವತ ಅಂತ ನಂಬಿರೋಳು ನಾನು. Because YouTube ಅಷ್ಟೇ, ಒಂದು ವರ್ಷದಿಂದ ಮಣ್ಣು ಹೊತ್ತು ಇವತ್ತು ಈ ಲೆವೆಲ್ಗೆ ಬಂದಿದ್ದೀನಿ. ಹಾಗೆ ಈ ಕೆಲಸಗಳು ಅಷ್ಟೇ ಪ್ರಾಮಾಣಿಕವಾಗಿ ಮಾಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಕೊಡ್ತೀನಿ. ಆ್ಯಂಡ್ ಜನಗಳ ಕೈಲಿ ಹೌದಪ್ಪ ಒಳ್ಳೆ ಹುಡುಗಿ ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾಳೆ ಅಂತ ಅನ್ನಿಸ್ಕೋಬೇಕು, ಅದೇ ನನ್ನ ಡ್ರೀಮ್ ಆಗಿದೆ. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು, ನನ್ನ govt Job ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ guys. Bye, tata, good night.